ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಐಕ್ಯರಾದಾಗ ಬಂದ್ರ ತಾವುಗಳು? ಎಲೆಕ್ಷನಲ್ಲಿ ಓಟ್ ಕೇಳಕ್ಕೆ ಜಯನಗರದ ಬೀದಿ ಬೀದಿಗಳಲ್ಲಿ ಅಲಿತೀರಲ್ಲ, ನಿನಗೆ ನಾಚಿಕೆ ಮರ್ಯಾದೆ ಇದೆ ನಿನಗೆ? You are the servant of India ಅಷ್ಟೇ. ಯಾವ ದೇಶಕ್ಕೆ PM ಆದರೆ ಏನು? PM ಆದರೆ ಕೊಂಬಿರುತ್ತಾ? ಹಾಂ, you are elected as a MP, member of the parliament ಅಷ್ಟೇ. ಏನಿದೆ? ಯಾಕೆ ನಮ್ಮ ಟ್ಯಾಕ್ಸಿನ ದುಡ್ಡಲ್ಲಿ, ನಮ್ಮೆಲ್ಲರ ಟ್ಯಾಕ್ಸಿನ ದುಡ್ಡಲ್ಲಿ, ಭಾರತೀಯರ ತೆರಿಗೆ ದುಡ್ಡಲ್ಲಿ ನಿನ್ನ ಮೋಜುಗಳು. ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿಂದು ಬರ್ತೀಯ, ಮತ್ತು ಪಾಕಿಸ್ತಾನದ ಜೊತೆ ಆಡ್ತಕ್ಕಂಥ 20-20 ಮ್ಯಾಚ್ಗಳು, ವರ್ಲ್ಡ್ ಕಪ್ಗಳ ಮ್ಯಾಚ್ಗೆ ಎಷ್ಟು TRP ಬರುತ್ತೆ, ಅದೆಲ್ಲ ಇಬ್ಬರ ನಡುವೆ ಕಂದಕ ಹುಟ್ಟಾಕೋ ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ತೀರಿ. ನಿಮಗೆ ಬೇಗ ಎಲೆಕ್ಷನ್ ಬಂದಾಗ ಮಾತ್ರ ಮುಸ್ಲಿಮರಿಂದ ಡೇಂಜರ್. ಮೋದಿಯವರೇ, ನೀವು ಸತ್ರು ಅಷ್ಟೇ, ನಿಮ್ಮ ವಂಶ ನಿರ್ವಂಶ ಆದರೂ ಅಷ್ಟೇ, ತಾಜ್ ಮಹಲ್ನಿಂದ ಭಾರತಕ್ಕೆ ಬಂದಿರತಕ್ಕಂಥ ಖ್ಯಾತಿನ ಯಾರೂ ಅಳ್ಸೋಕ್ಕಾಗಲ್ಲ. ಬಿಜಾಪುರದ ಗೋಲಗುಮ್ಮಟಕ್ಕೆ ಮುಸ್ಲಿಮರು ಕೊಟ್ಟಿರೋ ಕೊಡುಗೆನ ಯಾವನೂ ಅಳ್ಸೋಕ್ಕಾಗಲ್ಲ. ಟಿಪ್ಪು ಸುಲ್ತಾನ್ ರಾಜನೇ ರಾಜ ಕಣ್ರಿ. ಯಾಕ್ರಿ ಇತಿಹಾಸಗಳು ತಿರುಚ್ತೀರಾ? ಯಾಕೆ ಇತಿಹಾಸಗಳು ತಿರುಚ್ತೀರಾ? ಹಾ, ಓಟಿಗೆ ಅಂತ ಬರೀ ಓಟಿಗೆ ಉರಿಗೌಡ ನಂಜೇಗೌಡ, ಅವನೊಬ್ಬ ಅಶ್ವಥ್ ನಾರಾಯಣ ಗೌಡ ಅಂತಕ್ಕಂಥ ಉರಿಗೌಡ ನಂಜೇಗೌಡ ಏನು ಬೇಕು ನಿಮಗೆ? ನೀವು ಕೊಟ್ಟರೆ ಗ್ಯಾರಂಟಿ ಅಂತ, ಸಿದ್ದರಾಮಯ್ಯ ಕೊಟ್ಟರೆ ಗ್ಯಾರಂಟಿ ಅಲ್ವಂತೆ. ಪಾಪ ಮೊನ್ನೆ ಒಂದು ಹೆಣ್ಮಗು ಆಕೆ ಓಡಾಡ್ದಿರ್ತಕ್ಕಂಥ ಅಷ್ಟು ಫ್ರೀ ಟಿಕೆಟ್ಗಳನ್ನು ಒಂದು ಹಾರ ಮಾಡಿ ಸಿದ್ದರಾಮಯ್ಯವ್ರಿಗೆ ಹಾಕಿದೆ. ಅದನ್ನು ಭಾವುಕವಾಗಿ ಬರ್ಕೊಂಡಿದ್ದಾರೆ. ಅವರಿಗೆ ನೇರವಾಗಿ ನಗದಿನ ರೂಪದಲ್ಲಿ ಅವ್ರ ಅಕೌಂಟ್ಗೆ ದುಡ್ಡು ಕೊಡ್ತಾ ಇದ್ದಾರೆ. ಇದು ಗ್ಯಾರಂಟಿ, ಎಲ್ಲರಿಗೂ ತಲುಪಿದೆ, ರೀಚ್ ಆಗಿದೆ, ಶಕ್ತಿ ಯೋಜನೆ ಸಕ್ಸಸ್ ಆಗಿದೆ. ಇಲ್ಲಿ ನಾನು ಯಾವ ಪಕ್ಷದ ಪರ ಮಾತಾಡ್ತಿಲ್ಲ ಸ್ನೇಹಿತರೆ, ಇಷ್ಟೇ ನಾನು ಹೇಳ್ತಿರೋದು. ನೇಹ ಅನ್ನೋ ಒಂದು ಹುಡುಗಿಯ ಸಾವನ್ನು ಯಾವ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದೀರಾ? ಯಾಕೆಂದ್ರೆ ಎಲೆಕ್ಷನ್ ಇನ್ನು 3 ದಿನ, 26ನೇ ತಾರೀಕು ಎಲೆಕ್ಷನ್ನು ಅಲ್ವಾ? ಸಿಕ್ಕಷ್ಟು TRP ನಿಮಗೆ ಸಿಗಬೇಕು, ಲೋಡ್ ಮೈಲೇಜ್ ಸಿಗಬೇಕು ನಿಮಗೆ. ನಾನು ಅದೇ ಇಷ್ಟು ಲಿಸ್ಟ್ ಹೇಳ್ಕೊಂಬಂದಲ್ಲ, BJP ಅವ್ರು ಮಾಡಿರ್ತಕ್ಕಂಥ ಕರ್ಮಕಾಂಡಗಳು. ರಮೇಶ್ ಜಾರಕಿಹೊಳಿ ಅಂತಕ್ಕಂಥ ಒಬ್ಬ ಇಡೀ ಬೆಳಗಾವಿ ಅವರ ಇಡೀ ಫ್ಯಾಮಿಲಿಯ ನಿಯಂತ್ರಣದಲ್ಲಿದೆ, ಗೊತ್ತಿರಬೇಕಲ್ಲ ನಿಮಗೆ. ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಇನ್ನೂ ಒಬ್ರು ಇದ್ದಾರೆ ಅವರು ಬ್ರದರು ಪಾಪ, 3 ಜನ ಜಾರಕಿಹೊಳಿ ಅವರು. ಇವ್ರು ಆಪೋಸಿಟಲ್ಲಿದ್ದರೆ ಅವ್ರು ಯಾವಾಗಲೂ ಇವ್ರು ಆಪೋಸಿಟ್ ಪಾರ್ಟಿಲಿ ಇರ್ತಾರೆ. ಹೇಗಿದೆ, ಯಾವಾಗಿದ್ರೂ ಪವರೇ ಅವ್ರಿಗೆ. ರಮೇಶ್ ಜಾರಕಿಹೊಳಿ ಈಗ BJP, ಅವ್ರು ಇನ್ನೊಬ್ರು ಇವಾಗ ಒಳ್ಳೆ ಮಿನಿಸ್ಟ್ರು. ರಮೇಶ್ ಜಾರಕಿಹೊಳಿ ಪಾಪ ಎಂಥ ಸುಸಂಸ್ಕೃತ ಪಾಪ. ದ ಹುಡುಗಿಯ ಲೈಫನ್ನು ಹಾಳು ಮಾಡ್ದಂಥವ್ನಿಗೆ ಈ ಅವತ್ತು ಯಾರು, ಯಾವ ಯಡಿಯೂರಪ್ಪ ಯಾರು ಸ್ಟ್ರೈಕ್ ಅಲ್ಲ, ಅದ್ರ ಬಗ್ಗೆ ಮಾತೇ ಆಡಲಿಲ್ಲ. ಷಡ್ಯಂತ್ರ ಅಂತ ಕರೀತಾನೆ MP Renukacharya ಅಂತಕ್ಕಂಥ ಒಬ್ಬ ಹುಚ್ಚ, ಅದು ಷಡ್ಯಂತ್ರ ಅಂತ ಅವತ್ತು ಕೊಟ್ಟಿರೋ ಸ್ಟೇಟ್ಮೆಂಟ್ ಅದು. ಏನೋ ರಮೇಶ್ ಜಾರಕಿಹೊಳಿ ಮಾಡಿಲ್ಲ, ನೀನು ಯಾರಯ್ಯ, ನೀನು ಸುಪ್ರೀಂ ಕೋರ್ಟ್ ಜಡ್ಜೇನೆ ತೀರ್ಪು ಕೊಡೋಕ್ಕೆ? ಸುಪ್ರೀಂ ಕೋರ್ಟ್ ಜಡ್ಜ ನೀನು ತೀರ್ಪು ಕೊಡೋದಕ್ಕೆ? ಅದನ್ನು ಫಾರೆನ್ಸಿಕ್ ಕಳಿಸಿದ್ರೆ ಅದನ್ನು ಕಳಿಸ್ಲೇ ಇಲ್ಲ. ಆ ಹುಡುಗಿ ಕತೆ ಏನಾಗಿದೆ ಗೊತ್ತಾ? ಮಾಧ್ಯಮದವ್ರು ಕರಿತೀರಾ CD lady ಅಂತ. CD ಲೇಡಿನ ಅವಳು? ಹಾಂ.
ಯಾಕೆ ಅವಳು ಸಂತ್ರಸ್ತೆ ಅಲ್ವಾ? ಸಂತ್ರಸ್ತೆ ಅಲ್ವಾ? ನಿಮ್ಮಗಳ ಮೂಗಿನ ನೇರಕ್ಕೆ ರಾಜಕಾರಣ ಮಾಡ್ಕೊಂಬರ್ತೀರ ನಾಲಾಯಕ್ಗಳ. ಜನಗಳ ನೆಮ್ಮದಿ ಯಾಕ್ರೆ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ ಜನಗಳ ನೆಮ್ಮದಿನ? ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಸಾಮಾನ್ಯ ಜನ ಇವತ್ತು ಎಚ್ಚರಗೊಳ್ತಾ ಇದ್ದಾರೆ. ಜನಸಾಮಾನ್ಯರು ಅವ್ರಿಗೂ ನಾಲೆಡ್ಜ್ ಇದೆ. ಇವತ್ತು ಗೂಗಲಲ್ಲಿ ಎಲ್ಲ ವಿಷಯಗಳು ಸಿಗುತ್ತೆ. ಕರಪ್ಷನ್ನಲ್ಲಿ ನಮ್ಮ ದೇಶ 180 ದೇಶಗಳಲ್ಲಿ ತೆಗೆದ್ರೆ ನಮ್ಮ ದೇಶ ಕರಪ್ಷನಲ್ಲಿ 13ನೇ ಸ್ಥಾನದಲ್ಲಿದೆ. ಇದ್ರ ಬಗ್ಗೆ ಮಾತಾಡ್ರಿ, ಇದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡಿ, ಇದ್ರ ಬಗ್ಗೆ ಮೆರವಣಿಗೆ ಮಾಡಿ. ಯಾಕೆ ಮಾಡ್ತಾ ಇಲ್ಲ? ಪ್ರತಿ ಮೀಡಿಯಾಗಳು ಅಂದರೆ ಆಲ್ಮೋಸ್ಟ್ 80% ಆಫ್ the ಮೀಡಿಯಾಗಳು ಯಾವುದೋ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ನ ಕೈ ಹಿಡಿತದಲ್ಲಿ ಇಟ್ಕೊಂಡು ಅವನ ಅಜೆಂಡಾಗಳೇನಿದೆ, ಯಾವುದೋ ಒಬ್ಬ ರಾಜಕೀಯ ಪಾರ್ಟಿಯ ಅಜೆಂಡಾಗಳೇನಿದೆ ಅದನ್ನು ಜನರ ಅಜೆಂಡಾಗಳು ಅಂತ ಅವ್ರಿಗೆ ಬಿಂಬಿಸ್ತಕ್ಕಂಥ ಕೆಲಸ, ಪ್ರವೋಕೇಟ್ ಮಾಡ್ತಕ್ಕಂಥ ಕೆಲಸ, ಪ್ರೊಜೆಕ್ಟ್ ಮಾಡ್ತಿದ್ದಾರೆ, ಜನರಿಗೇನೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಈಗ ಎಲೆಕ್ಷನ್ ಖರ್ಚು ಮಾಡ್ತಾ ಇದ್ದಾರೆ ಸ್ವಾಮಿ, ಅಡ್ವರ್ಟೈಸ್ ಕೊಡಿ ಕೋಟ್ಯಾಂತರ ರೂಪಾಯಿ. ಯಾವ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ನವರು ಅಷ್ಟೇ, ಎಲೆಕ್ಷನ್ ಮಾಡೋಕ್ಕೆ ಸ್ವಾಮಿ ಕೋಟ್ಯಾಂತರ ರೂಪಾಯಿ ಜಾಹೀರಾತುಗಳು ಕೊಡ್ತೀರ, ಬೇಕಿಲ್ಲ. ನಿಮ್ಮ ಗ್ಯಾರಂಟಿಗಳು ಚೆನ್ನಾಗಿದ್ರೆ ಜನ ಅವರೇ ಓಟ್ ಹಾಕ್ತಾರೆ ಅಷ್ಟೇ. ಅರ್ಥ ಆಯ್ತಾ? ಚಂಬು ಅಂತ ಇವ್ರು ಜಾಹೀರಾತು ಕೊಟ್ಟರು, ಅವ್ರು ಅದಕ್ಕೆ ಚಿಪ್ಪು ಅಂತ ಕೊಟ್ಟಿದ್ದಾರೆ. ಯಾರು? BJPಯವರು. ಕರ್ನಾಟಕಕ್ಕೆ ಚಿಪ್ಪು ಕೊಟ್ಟಂಥ BJPಯವರು ಚಿಪ್ಪಿನ ಜಾಹೀರಾತು ಕೊಡ್ತಾ ಇದ್ದಾರೆ. ಎಲ್ಲೋಗ್ತಾ ಇದೆ ರಾಜ್ಯ? ಯಾಕೆ ಪ್ರಶ್ನೆ ಮಾಡೋ ಮನಸ್ಥಿತಿನ ಕಳ್ಕೊತಾ ಇದೀವ ನಾವು? ರಾಜಕಾರಣಿಗಳು ಸರ್ ಆ ಕ್ಷಣದ ಕೂಸುಗಳು ಅಂತ ಕರಿತೀವಲ್ಲ, ಅಬರ್ಷನ್ ಆಗೋಗ್ಬಿಡುತ್ತೆ. ಎಲೆಕ್ಷನ್ ಟೈಮ್ ತನಕ ನಿಮ್ಮ ಮನೆ ತನಕ ಬಂದು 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 ಸಾಯ್ತಾರೆ. ಎಲೆಕ್ಷನ್ ಕಳೆದ ಮಾರನೆಗೆ ಅವ್ರು ಸಿಗಲ್ಲ. They are in very good well resorts, they are in Goa, they are in Dubai, they may be in Indonesia, Bali. ಒಳ್ಳೊಳ್ಳೆ ಸ್ವಿಮ್ಮಿಂಗ್ ಪೂಲ್ಗಳ ಜೊತೆ ಅವರ ಪ್ರೈವಸಿ ಬದುಕು ನೋಡಿದ್ದೀರಾ? ಅದನ್ನೊಂದ್ಸಲ ತೋರಿಸ್ತೀನಿ ತಮಗೆ. ಅರ್ಥ ಆಯ್ತಾ? ಎಲೆಕ್ಷನ್ ಮುಗಿದ ನಂತರ ರಿಸಲ್ಟ್ ಬಂದ ನೆಕ್ಸ್ಟ್ ದಿನನೇ ಅವ್ರಿಗೆ ಮಸಾಜ್ ಮಾಡಿಸ್ಕೊಳ್ಳೋದೇನೋ, ಪಾಲಿಶ್ ಮಾಡಿಸ್ಕೊಳ್ಳೋದೇನೋ. ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಎಷ್ಟು ಸಲ ಹೇಳ್ಬೋದು ಸ್ವಾಮಿ ಇದೆಲ್ಲ. ಆಮೇಲೆ ಇನ್ನೊಂದು ನೋಡಿ, ಹೋದ್ಸಲ ಪುಲ್ವಾಮಾ ದುರಂತ ಒಂದಾಯಿತು. ಪುಲ್ವಾಮಾ ದುರಂತ ಅಂತ ಒಂದು ಅಟ್ಯಾಕ್ ಆಗಿ 70 ಜನ ಸತ್ತೋದ್ರು. ಅದನ್ನ ಇಟ್ಕೊಂಡು ಈ ದೇಶದಲ್ಲಿ ಒಬ್ಬ ಎಲೆಕ್ಷನ್ ಗೆದ್ದ ನಾಲಾಯಕ್ ಪ್ರಧಾನಮಂತ್ರಿ ಮೋದಿ ಅನ್ನೋನು. ಜಮ್ಮು ಕಾಶ್ಮೀರದ ಗವರ್ನರ್ ಅವರು ಸೀರಿಯಸ್ ಆಗಿ ಅಲಿಗೇಷನ್ ಮಾಡಿ ಹೇಳ್ತಾರೆ, ಆ ಪುಲ್ವಾಮಾ ದುರಂತ ಆಗುವಾಗ ಪ್ರತಿ ಇಂಚಿಂಚು ನನಗೆ ಗೊತ್ತಿತ್ತು ಸರ್, ನಾನು ಹೇಳಿದೆ ಮೋದಿ ಅವ್ರಿಗೆ ಎಲ್ಲಿ ಏರ್ಕ್ರಾಫ್ಟ್ ಅರೇಂಜ್ ಮಾಡಿ, ಅವರು ರಸ್ತೆ ಸಂಚಾರದಲ್ಲಿ ಹೋಗೋದು ಬೇಡ ಅಂತ ಕೇಳ್ಕೊಂಡ್ರು ಕೂಡ you B silence ಅಂತ ನನಗೆ ಆರ್ಡರ್ ಮಾಡಿದರು ಸರ್. ಇದರಲ್ಲಿ ಏನೋ ಆಗ್ತದೆ ಅಂತ ಮುನ್ಸೂಚನೆ ಇತ್ತು ಅಂತ ಟಿವಿನಲ್ಲಿ ಇಂಟರ್ವ್ಯೂ ಕೊಟ್ಟ ತಕ್ಷಣವೇ ಅವ್ರ ಮೇಲೆ ಕೇಸ್ಗಳನ್ನು ದಾಖಲೆ ಮಾಡಿದ್ದಾಯ್ತು. ಇದಾ ನಿಮ್ಮ ರಾಜಕೀಯ? ಇದಾ ನಿಮ್ಮ ರಾಜಕೀಯ?
ರಾಮನಿಗೆ ಮಂದಿರ ಕಟ್ಟೋದು ಅರ್ಥ ಆಯ್ತಾ? ಮನೆಯಲ್ಲಿ ದೇವ್ರ ಪೂಜೆ ಮನೆಯಲ್ಲಿ ಪೂಜೆ ಮಾಡ್ತೀವಲ್ಲ, ಆ ಭಕ್ತಿ ಅನ್ನೋದು ಎಲ್ಲರ ಹೃದಯದಲ್ಲಿ ಇರುತ್ತಷ್ಟೇ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನು ಜಾಹೀರಾತಿಗೆ, ಅದನ್ನು ಇಡೀ ದೇಶಕ್ಕೆ ಪ್ರೊಜೆಕ್ಟ್ ಮಾಡಕ್ಕೆ ಹೋಗ್ತಿರಲ್ಲ ರಾಮ ರಾಮ ಅಂತ, ಜನಕ್ಕೆ ಅರ್ಥ ಆಗುತ್ತೆ. ಯಾವ್ಯಾವ ವಿಚಾರಗಳು ಇಟ್ಕೊಂಡು, ಯಾವ್ಯಾವ ಅಜೆಂಡಾಗಳು ಇಟ್ಕೊಂಡು ಭಿಕ್ಷೆ ಕೇಳ್ತಾ ಇದ್ದೀರಾ ಅಂತ. ಜನಗಳು ಹಾಕಿರೋ ಭಿಕ್ಷೆ ನಿಮ್ಮ ಬಾಳುಗಳು, ನಿಮ್ಮ ಲೈಫ್ಗಳು, ನೀವು ಹಾಕಿರೋ ಬಟ್ಟೆ, ನೀವು ಹಾಕಿರೋ ಎಕ್ಕಡ, ನೀವು ಹಾಕಿಸ್ಕೊಂಡಿರೋ ಹೇರ್ ಡೈ ಕೂಡ ನಾವುಗಳು ಕೊಟ್ಟಿರೋ ಭಿಕ್ಷೆ ಸ್ವಾಮಿ. ಮಾತಾಡಬೇಕಾದ್ರೆ ನಿಮ್ಮ ನಡತೆಯಲ್ಲಿ ಗಾಂಭೀರ್ಯ ಇರಲಿ. ಉದ್ದಟತನ, ಬರೀ ಉದ್ದಟತನ. ನೀವು ಕೊಡೋ ಸ್ಟೇಟ್ಮೆಂಟ್ಗಳಿಗೆ ಜನರೆಲ್ಲ ಗಾಬರಿ ಆಗಬೇಕು, ಜನರೆಲ್ಲ ಹೊಡೆದಾಡಬೇಕು. You are provoke indirectly. ನೀವು ಪ್ರತಿಯೊಬ್ಬ ಸಮಾಜದಲ್ಲಿ ಪ್ರತಿಯೊಂದು ಬೀದಿ ಬೀದಿಲಿ ಕೋಲಾಹಲ ಎದ್ದು ಹೇಳಬೇಕು, ಮುಸ್ಲಿಮರು ಮತ್ತು ಹಿಂದೂಗಳು ಖಡ್ಗಗಳನ್ನ ಹಿಡ್ಕೊಂಡು ಹೊಡೆದಾಡಬೇಕು ಅನ್ನೋ ಥರದ ವಾತಾವರಣ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಏನ್ರಿ ಹೇಳ್ಬೇಕು ನಿಮಗೆ? ಏನು ಹೇಳಬೇಕು ನೋಡಿ ಸ್ವಾಮಿ, ವಿಚಾರ ಭಾರತ 2024 ಇದು ಇಸ್ವಿ, ಸಾಕ್ಷರತಾ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ನಮಗೆ ಬೇಕಾಗಿರೋದು ಯಾವುದೇ ಧರ್ಮದ ವಿಚಾರಗಳಲ್ಲ, ನಮಗೆ ಬೇಕಾಗಿರೋದು ಡೆವಲಪ್ಮೆಂಟ್, ನಮಗೆ ಬೇಕಾಗಿರೋದು ಶಿಕ್ಷಣ, ನಮಗೆ ಬೇಕಾಗಿರೋದು ಮೂಲಭೂತ ಸೌಕರ್ಯಗಳು, ನಮಗೆ ಬೇಕಿರ್ತಕ್ಕಂಥದ್ದು ಮೂಲ ಕಾನ್ಸ್ಟಿಟ್ಯೂಷನ್ ಅಳವಡಿಕೆ, ಇವುಗಳು ನಮಗೆ ಬೇಕಿರೋದು. ನೀರು, ಶಿಕ್ಷಣ, ಹಾಸ್ಪಿಟಲ್, ಆರೋಗ್ಯ, ಏನು ಹೇಳಿ, ಪೀಸ್ ಆಫ್ ಮೈಂಡ್, ಇದು ನಮಗೆ ಬೇಕಿರೋದು. ಇದನ್ನು ಕೊಡೋಕೆ ತಾಕತ್ತಿದೆಯಾ? ಇದ್ರ ಬಗ್ಗೆ ಚರ್ಚೆ ಮಾಡಿ ಭಾಷಣಗಳು ಮಾಡಿ ಸಾಯ್ರಯ್ಯ. ಇದನ್ನು ಬಿಟ್ಬಿಟ್ಟು ಯಾರು ಇಬ್ಬರು ನಡುವೆ ತಗೊಬಂದ್ಬಿಟ್ಟು ಇಬ್ಬರು ಚುಚ್ಕೊಂಡು ಸಾಯ್ರಿ, ನಾವಿಲ್ಲಿ ಮಜಾ ಮಾಡ್ತೀವಿ ಅಂತೀರಲ್ಲ. ಬಸವನಗೌಡ ಪಾಟೀಲ್ ಅಂತಕ್ಕಂಥಲ್ಲೇ ಹುಚ್ಚುನಾಯಿ, ನಿನಗೆ ಆತ್ಮಸಾಕ್ಷಿ ಏನಾರು ಇದ್ದರೆ ನೀನು ಬಿಸ್ನೆಸ್ ಮಾಡ್ತಾ ಇದೆಯಲ್ಲ ನಿಮ್ಮ ಪಾರ್ಟ್ನರ್ಗಳು, ಅವ್ರ ಜೊತೆ ಬಿಸ್ನೆಸ್ನ ಬೇರ್ಪಡಿಸ್ಕೊ. ನಿಂಗೆ ತಾಕತ್ತೇನಾದರೂ ಇದ್ದರೆ ಮಾತಾಡೋದಕ್ಕೆ ಮುಂಚೆ ನಾಲಿಗೆ, ಎಲುಬು ಇಲ್ಲದ ನೀಚ ನಾಲಿಗೆ ಏನು ಬೇಕಾದರೂ ಮಾತಾಡುತ್ತಂತೆ. ನಿನ್ನನ್ನೊಬ್ಬ MLA ಅಂತ ಮಾಡಿದ್ದಾರೆ ಪಾಪ, ದಿನ ಬೆಳಿಗ್ಗೆ ಆದ್ರೆ ನಿನ್ನ ನೋಡಿ ನೋಡಿ ನಿನ್ನ ಅಂಥ ಜೋಕರ್ಗಳನ್ನ ಸಾಕಾಗೋಗ್ಬಿಟ್ಟಿದೆ. ಏನೇ ಆ ಸ್ಟೇಟ್ಮೆಂಟ್ಗಳು ಕೊಡ್ತೀಯಾ? ಥೂ, ನಾಚಿಕೆ ಆಗಬೇಕು. ಯಾವ ನಿಮ್ಮ ನಾಟಕಗಳಿಗೂ ಕೂಡ ಪ್ರತಿಯೊಬ್ಬರು ಕೂಡ ಉತ್ತರ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ, ಪ್ರತಿಯೊಬ್ಬರು ಉತ್ತರ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ. ದಯವಿಟ್ಟು get ready, get ready. ಯಾರಿಗೂ ಕೂಡ ಮತದ ವಿಚಾರದಲ್ಲಿ ಮೋಸ ಮಾಡೋಕ್ಕೆ ಹೋಗಬೇಡಿ, ಓಟಿನ ವಿಚಾರದಲ್ಲಿ ಮೋಸ ಮಾಡೋಕ್ಕೆ ಹೋಗಬೇಡಿ. ಅತಿ ಆಗೋಯ್ತು ತಮ್ಗಳ್ದು. ಅವ್ರ ಮನೆ ಹತ್ರ ಹೋಗಿ ಅಳೋದಂತೆ.
ಕಾಂಗ್ರೆಸ್ ಸರ್ಕಾರ ಮಾಡಿಸಿದೆ ಇದನ್ನು, ಕಾಂಗ್ರೆಸ್ ಸರ್ಕಾರ ಮಾಡಿಸಿದೆ. ನಾನಿಲ್ಲಿ ಒಂದೇ ಹೇಳ್ತಾ ಇದ್ದೀನಿ, ನಾವು ಯಾವ ಸರ್ಕಾರದ ಪರ, ಯಾವ ರಾಜಕಾರಣಿ ಪರನೂ ಇಲ್ಲ. ನಾವಿರೋದು ಜನಪರ, ಜನರ ಪರ ಅಷ್ಟೇ. ಮೀಡಿಯಾಗಳಿಗೂ ನಾನು ಹೇಳ್ತಿರೋದಿಷ್ಟೇ, ದಯವಿಟ್ಟು ಮೀಡಿಯಾಗಳಂತಕ್ಕಂಥ ಸಂವಿಧಾನದ ನಾಲ್ಕನೇ ಅಂಗ ಅಂತ ಕರೆಸ್ಕೊಳ್ತಕ್ಕಂಥ ಮಹನೀಯರೇ, ಪಬ್ಲಿಕ್ ಟಿವಿ ರಂಗನಾಥ್ ಅವರೇ, ಅಜಿತ್ ಹನುಮಕ್ಕ.